Hi, hello, welcome back to my YouTube channel. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಅಮ್ಮನ ಮನೆಗೆ ಬಂದಿದ್ದೀನಿ. ಅಂದರೆ ನಮ್ಮ ಅಕ್ಕನ ಮನೆ. ನಮ್ಮ ಅಕ್ಕನ ಕೊಟ್ಟಿರೋದು ನಮ್ಮ ಸ್ವಂತ ಅಮ್ಮನ ತಮ್ಮನಿಗಲ್ವ, ಸೊ ಹಾಗಾಗಿ ಅವ್ರ ಮನೆಗೆ ಬಂದಿದ್ದೀವಿ. ಸೊ ಎಲ್ಲರೂ ಹೆಂಗಿದ್ದಾರೆ?
ಸೊ ಹೊಂಟೀವಿ ಇವಾಗ ಮನೆಗೆ ನಾವು.
ಎಲ್ಲರೂ ಆರಾಮಿದ್ದಾರೆ ಅಂದ್ಕೊಂಡಿನಿ. ಗಾಡಿ ಡ್ರೈವಿಂಗ್ ನಮ್ಮ ಭಾವ ಮಾಡ್ತಾನಂದ್ರೆ ನಮ್ಮ ಅಕ್ಕನ ಗಂಡನ ಓಡಿಸ್ತಾರೆ. ಇವ್ರು ನಮ್ಮ ದೊಡ್ಡಕ್ಕ, ಇವರು ನಮ್ಮ ದೊಡ್ಡಕ್ಕನ ಮಗ, ಅಂದ್ರೆ ನಮ್ಮ ಅವ್ವನ ತಮ್ಮ ಅದಾರಲ್ಲ, ಅವ್ರ ದೊಡ್ಡ ತಮ್ಮನ ಮಗ ಇವನು. ಸೊ ಇದೆ ಇವಳು ನಮ್ಮ ಅಕ್ಕ, ಸ್ವಂತ ಅಕ್ಕ, ಇವ್ರು ನಮ್ಮ ಭಾವ. ಅಲ್ಲಿ ಆಚೆ ಕಡೆ ನಿಂತಿರೋರು ನಮ್ಮ ಚಿಕ್ಕಮ್ಮ ಆಗಬೇಕು. ಸೊ ಎಲ್ಲ ನಮ್ಮ ಫ್ಯಾಮಿಲಿಲಿ ಇರೋದು, ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ ಇವತ್ತು. ಸೊ ಇವಾಗ ಮನೆ ದೇವ್ರು ಇದು, ಅಂದರೆ ಊರಲ್ಲಿರೋ ಮನೆ ದೇವ್ರ ದೇವಸ್ಥಾನ ಇದು, ಮೈಲಾರಲಿಂಗೇಶ್ವರ ದೇವಸ್ಥಾನ. ಇಲ್ಲಿ ಯಾರು ದೇವಸ್ಥಾನಕ್ಕೆ ಅಂದರೆ ನಾವು ಹೋಗ್ತಿದ್ದೀವಲ್ಲ ಆ ದೇವಸ್ಥಾನಕ್ಕೆ ಯಾರು ಹೋಗ್ಬೇಕಂದ್ರೂ ಇಲ್ಲಿ ಬಂದು ಉದ್ದಿನ ಕಡ್ಡಿ ಬೆಳಗಿ ದೀಪ ಹಚ್ಚಿನೇ ಹೋಗೋದು ಸಂಪ್ರದಾಯ. ಸೊ ಹಾಗಾಗಿ ಇವಾಗ ಇಲ್ಲಿ ಉದ್ದಿನ ಕಡ್ಡಿ ದೀಪ ಹಚ್ಚಕ್ಕೆ ಬಂದೀವಿ ನಾವು. ಇನ್ನೇನು ಎಲ್ಲ ಮುಗಿಸ್ಕೊಂಡು ಈಗ ಹೊಂಟ್ತೀವಿ ರೀ. ನಂತರ ಅದು ಹಿಂದ್ಲಿಂದನೇ ಬಂದ ಸಂಪ್ರದಾಯ, ಊರಲ್ಲಿರೋ ದೇವ್ರಿಗೇನೆ ಹಿಂಗೆ ಮಾಡ್ಕೊಂಡು ಹೋಗೋದು. ಈ ಜೋಳಿಗೆ ಹಾಕ್ಕೊಂಡ್ರಲ್ರಿ ದೇವ್ರು ಹೊತ್ತಾರಲ್ಲ, ಈ ಥರ ಜೋಳಿಗೆ ಹಾಕ್ಕೋಬೇಕಂತ. ಸೊ ಇವಾಗ ಟಾಟಾ ಏಸಿಲಿ ಹೊಂಟೀವಿ ನಾವೆಲ್ಲ. ಬೆಳಿಗ್ಗೆ 9 ಗಂಟೆ ಆಗಿತ್ತು ರೀ ನಾವು ಹೋಗೋಷ್ಟೊತ್ತಿಗೆ. ಇವ್ರು ನೋಡ್ರಿ ನಮ್ಮ ಚಿಕ್ಕಮ್ಮ, ಇವ್ರು ನಮ್ಮ ಅಕ್ಕ, ಇವರು ನಮ್ಮ ಅಕ್ಕನ ಮಗಳು, ಇದು ನಮ್ಮ ಸ್ವಂತ ಅಕ್ಕನ ಮಗಳು, ಅವ್ರು ನಮ್ಮ ಭಾವನ ಹೆಂಡತಿ, ಇವ್ರು ನಮ್ಮವ್ವರು. ಆಲ್ಮೋಸ್ಟ್ ನೋಡಿರ್ತೀರಿ ನೀವು ಅಂದ್ಕೊಂಡಿನಿ ನಾನು. ಮುಂದ್ಗಡೆ ನಮ್ಮ ಅಕ್ಕ ನಮ್ಮ ಭಾವ ಅದಾರ, ಭಾವ ಗಾಡಿ ಓಡ್ಸಕೊಂತಾರ. ಅವ್ರು ನಮ್ಮ ದೊಡ್ಡಪ್ಪ, ಅವ್ರ ಮಾವ ಎಲ್ಲ ಆಗಬೇಕು, ಅವ್ನು ನಮ್ಮ ತಮ್ಮ. ಇದು ನಮ್ಮ ಅಕ್ಕನ ಚಿಕ್ಕ ಮಗಳಿದು. ಸೊ ನೋಡ್ರಿ ಅಲ್ಲಿ ಗುಡ್ಡ ಎಲ್ಲ ಹೆಂಗೆ ಕಾಣ್ತಾವ ನಮ್ಮೂರಾಗ. ಫುಲ್ ಗ್ರೀನ್ರಿ ನಮ್ಮೂರು, ಅಂದ್ರೆ ಫುಲ್ ಹಚ್ಚ ಹಸಿರು ಸುತ್ತೋರ್ದ ಎಲ್ಲ ಕಡೆ ತುಂಬ ಅಂದರೆ ತುಂಬ ಚಲೋ ಇರ್ತೈತಿ, ಫುಲ್ ಹಚ್ಚ ಹಸಿರಾಗಿ. ಇದು ವಿಡಿಯೋ ಏನಪ್ಪ ಅಂದ್ರೆ ನಾನು ಸ್ಟೇಟಸಿಗೆ ಹಾಕಿದ್ದೆ ಅವತ್ತು ಹುಣ್ಣಿಮೆ ದಿವಸ. ಆ ವಿಡಿಯೋನು ಅದ್ರ ಜೊತೆನೇ ಹಾಕ್ಕೊಂಡು ಎಡಿಟ್ ಮಾಡಿಬಿಟ್ಟೆ, ನನ್ಗೆ ಕನ್ಫ್ಯೂಸಾಗಿ ಗೊತ್ತಾಗಿಲ್ಲ. ಸೊ ಹಾಗಾಗಿ ಏನಾಗಲ್ಲ ಅಂತೇಳಿ ಅದ್ರಾಗ ಬಿಟ್ಟೀನಿ, ಹಾಗೆ ಇರಲಿ ಅಂತಂದು, ಯಾಕೆ ಡಿಲೀಟ್ ಮಾಡೋದು ಬಿಡು ದೇವ್ರದ್ದೆಲ್ಲ ಅಂತೇಳಿ ಹಂಗೆ ಬಿಟ್ಟೀನಿ, ಏನು ಡಿಲೀಟ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ಇದು ನೋಡಿರಿ, ಇದು ನಮ್ಮೂರು ಹಮ್ಮಿಗಿ ಡ್ಯಾಮ್. ಇದು ಫುಲ್ ಫೇಮಸ್, ಇದು ಗದಗ ಜಿಲ್ಲೆಗೆ ಫುಲ್ ಫೇಮಸ್ ಇದು ಹಮ್ಮಿಗಿ ಡ್ಯಾಮ್. ಅಂದರೆ ಚಿಕ್ಕ ಮಕ್ಕಳು ಸತೆ ಹೇಳ್ಬಿಡ್ತಾರೆ, ಚಿಕ್ಕ ಮಕ್ಕಳು ಸತೆ ಹೇಳ್ಬಿಡ್ತಾರೆ, ಅಷ್ಟು ಫೇಮಸ್ ಇದು. ನಾ ಇನ್ನೂ ಆ ಕಡೆ ಹೋಗಿ ಎಲ್ಲ ವಿಡಿಯೋ ಮಾಡ್ಕೋಬೇಕು ಅಂದ್ಕೊಂಡೆ, ಬಟ್ ಅಲ್ಲೆಲ್ಲ ಗೇಟ್ಗಳು ಕ್ಲೋಸ್ ಮಾಡಿಬಿಟ್ಟಿದ್ರಂತ. ಅಂದ್ರೆ ಮಳೆ ಕಡಿಮೆ ಆಗಿತ್ತಲ್ಲ, ಈ ವಾರದಿಂದನೂ ಮಳೆ ಕಮ್ಮಿ ಆಗಿಬಿಟ್ಟೈತಿ ಆಲ್ಮೋಸ್ಟ್, ಹಾಗಾಗಿ ಗೇಟ್ ಬಂದ್ ಮಾಡ್ರಂತ. ಸೊ ಅಲ್ಲಿ ಝೂಮ್ ಹಾಕಿ ನಾನು ತೋರಿಸ್ತಿದ್ದೀನಲ್ಲ, ಅಷ್ಟು ಬಾತ್ಕೋಳಿ ಕೊಕ್ಕರೆ ನೋಡ್ರಿ ಅವು.
ಎಷ್ಟು ಚಂದ ಅದಾವೆ ನೋಡ್ರಿ ಅವು. ಫುಲ್ ವೈಟ್ ಕಾಣಿಸ್ತಾವಲ್ಲ ಅಷ್ಟು ಬಾತ್ಕೋಳಿ ಕೊಕ್ಕರೆ ನೋಡ್ರಿ. ತೆಂಗಿನ ಗಿಡ ನೋಡ್ರಿ ಎಷ್ಟು ಸಾಲು ಕಲ್ಲಿ ನಡುಬರ್ಕ ನೋಡ್ರಿ. ದ್ವೀಪ ಅಂತಾರಲ್ಲ, ಸಮುದ್ರದಾಗ ದ್ವೀಪ ಅಂತಾರಲ್ಲ, ಸೊ ಆ ಥರ ಎಷ್ಟು ಚಂದ ಐತೆ ನೋಡಲ್ಲ. ಆರಾಮಾಗಿ ಕೂತ್ಕೊಂಡು ಹೊಳೆ ಹತ್ರ ಕೂತ್ಕೊಂಡು ತಂಪು ಗಾಳಿ ನೋಡಿಕೊಂಡು ಸೆಲ್ಫಿ ಗಿಲ್ಪಿ ಹೊಡ್ಕೊಳೋರು, ಆಮೇಲೆ ಊಟ ಅಡುಗೆ ಪಡಿಗೆ ಮಾಡ್ಕೊಂಡು ಊಟ ಗೀಟ ಮಾಡ್ಬೋದು ನೋಡ್ರಿ ಆರಾಮಾಗಿ. ಅಷ್ಟು ಚಂದ ಐತಿ. ಎಷ್ಟು ದೊಡ್ಡ ಹೊಳೆ ಐತಿ ನೋಡ್ರಿ ಇದು. ಇದು ಫುಲ್ ಗದಗ ಜಿಲ್ಲೆಗೆ ದೊಡ್ಡ ಹೊಳೆ ಅಂದ್ರೆ ತಪ್ಪಾಗಲ್ಲ, ಅಂದ್ರೆ ಅಷ್ಟು ದೊಡ್ಡ ಹೊಳೆ ಇದು. ಅರ್ಧ ಡ್ಯಾಮ್ ತನ ಅದು.
ಸೊ ಅಲ್ಲಿ ಅದು ಫುಲ್ ತುಂಬೈತೆ ನೋಡ್ರಿ ಅದು ಡ್ಯಾಮು.
ಇಲ್ಲಿ ಯಾಕಂದ್ರೆ ಮನೆಗಿದ್ದ ಎಲ್ಲ ಮೀಸಲು ಬುತ್ತಿ ಮಾಡಿ ಕಟ್ಕೊಂಡು ಹೋಗಿರ್ತಾರಲ್ಲ, ಮೈಲಾರಲಿಂಗಪ್ಪ ಇದ್ದವ್ರಿಗೆ ಗೊತ್ತಿರುತ್ತೆ, ಮನೆಗಿದ್ದ ಮೀಸಲು ಬುತ್ತಿ ಅಂತೇಳಿ ಮಾಡಿ ಕಟ್ಕೊಂಡು ಹೋಗಿರ್ತಾರೆ.
ಸೊ ನನ್ನ ಮಕ್ಕಳು ತುಂಬ ಡಿಸ್ಟರ್ಬೆನ್ಸ್ ಮಾಡ್ತಿದ್ದಾವೆ.
ಅಂದ್ರೆ ಎಲ್ಲ ಥರ ಅಡುಗೆ, ರೊಟ್ಟಿ, ಚಪಾತಿ, 2-3 ಥರ ಕಾಳಿನ ಪಲ್ಯ, ಆಮೇಲೆ ಎಲ್ಲ ಥರ ಅಡುಗೆ ಮಾಡ್ಕೊಂಡು ಹೋಗಿರ್ತಾರಲ್ಲ. ನಾವೀಗ ಹೊಳಗಂಗಮ್ಮಗೆ ಹಾಕಕ್ಕೆ ಹೊಂಟೀವಿ, ಅದನ್ನು ಎಡೆ ಹಾಕಕ್ಕೆ ಹೊಂಟೀವಿ. ಸೊ ಒಳಗಂಗಮ್ಮಗೆಲ್ಲ ಎಡೆ ಹಾಕ್ಬಿಟ್ಟು ಮುಂದಕ್ಕೆ ಹೋಗ್ಬೇಕಲ್ಲ. ಇಲ್ಲಿ ನೋಡ್ರಿ, ನಾನು ನನ್ನ ಮಗಳು ಹೆಂಗೆ ವಿಡಿಯೋ ಮಾಡಕ್ಕೆ ಕುಂತೀನಿ. ನಾನಂತೂ ಒಂಚೂರು ಚೆಂದಾಗಿ ರೆಡಿ ಆಗಿದ್ದಿಲ್ಲ. ಯಾವ ಬಟ್ಟೆ ಸಿಗ್ತಾವೆ ಕೈಗೆ ಅವ್ನು ಹಾಕ್ಕೊಂಡು ಹೋಗ್ಬಿಟ್ಟಿದ್ವಿ. ಹೋಗೋದೇನು ಪ್ಲ್ಯಾನ್ ಇದ್ದಿದ್ದಿಲ್ಲಲ್ಲ, ಮನ್ಯಾಗ ಇದ್ರಾತು ಊರಿಗೆ ಹೋಗಿವಿ, ಬೆಳ್ತನ ನಿದ್ದಿಲ್ಲ, ರೆಸ್ಟ್ ಮಾಡಿದ್ರಾತು ಅಂದ್ಕೊಂಡಿದ್ವಿ. ಆದ್ರೆ ನಿದ್ದೆ ಮಾಡ್ಬೇಕಂತ ಏನು ಅಂದ್ಕೊಂಡಿದ್ವಿ. ನಮ್ಮವ್ವ ನೋಡ್ರಿ ಹಿಂದಿರೋರು, ಅವ ನಮ್ಮ ತಮ್ಮ ಆಗ್ಬೇಕವ. ಸೊ ನನ್ನ ಮಗಳಿಗೆ ಅಷ್ಟೇ ಕೈಗೆ ಅವಳಿಗೆ ಬಟ್ಟೆನೂ ಯಾವ ಚೆನ್ನಾಗಿರೋ ತಂದಿರಲಿಲ್ಲ ನಾನು. ಏನು ಒಂದು ದಿವಸ ಇದ್ಬಿಟ್ಟು ಹೋಗೋಕ್ಕಲ್ಲ ಅಂಥೇಳಿ ಹಂಗೆ ಬಂದಿದ್ದೆ ನಾನು. ನೋಡ್ರಿ ವೇಷನ ಹೆಂಗೆ ರೆಡಿಯಾಗಿ ನಾನು ಅಂತಂದು. ಹಂಗೆ ನಮ್ಮ ಅಕ್ಕನೂ ಅಷ್ಟೇ, ನಾನು ಅಷ್ಟೇ. ಸೊ ಇವಾಗ ನಾನು ಇಲ್ಲಿ ವಾಯ್ಸ್ ಓವರ್ ಕೊಡೋಕೆ ಕುಂತೀನಿ ಅಂದ್ರೆ ನನಗೆ ಇಷ್ಟೊಂದು ಡಿಸ್ಟರ್ಬೆನ್ಸ್ ಮಾಡಕ್ಕೆ ಕುಂತಾರೆ ಹಿಂದ್ಗಡೆಯಿಂದ ಮನೇಲಿ. ಅಂದ್ರೆ ಎಲ್ಲ ಒಟ್ಟಿಗೆ ಸೇರಿಬಿಟ್ರೆ ಹಿಂಗೆ ನಮ್ಮ ಮನೆ ಗೊಜ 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 ಅಂತಿರ್ತೈತಿ. ಸೊ ಹಂಗಾಗಿ ಮಾತಾಡೋಕ್ಕೆ ನನಗೊಂದು ಫ್ರೀಡಮ್ ಇಲ್ಲ. ಇವಾಗೆಲ್ಲ ಇಲ್ಲಿ ಎಡೆ ಅರ್ಪಿಸೋಕೆ ಕುಂತೀವಿ ನೋಡ್ರಿ. ಈ ವಿಡಿಯೋ ಮಾಡಿ 3 ದಿನ ಇಟ್ಕೊಂಡ್ರು ನಾನು ವಾಯ್ಸ್ ಓವರ್ ಕೊಡೋಕ್ಕಾಗಿರಲಿಲ್ಲ. ಇವತ್ತು ಆಗೋದಾಗಲಿ ಸುಮ್ಮನೆ ಗದ್ದಲ ಬಂದ್ರೆ ಬರಲಿ ಅಂಥೇಳಿ ವಿಡಿಯೋ ಮಾಡಿ ವಾಯ್ಸ್ ಓವರ್ ಕೊಟ್ಟೆ ಅತ್ತಾಗ. ಇಲ್ಲಿ ನೋಡ್ರಿ, ಇಳಿಯೋಕೆ ಜಾಗ ಇಲ್ಲ ಅಂತೇಳಿ ಇಬ್ಬರೇ ಇಬ್ಬರು ಇಳ್ಕೊಂಡು ಎಡೆ ಅರ್ಪಿಸಕ್ಕೆ ಕುಂತಾರ. ಈಕೆ ನಮ್ಮ ಅಕ್ಕ, ಈಕೆ ನಮ್ಮ ಸಣ್ಣಮ್ಮ. ಏನೇನು ಮಾಡ್ಕೊಂಡು ಹೋಗಿದ್ವಿ ಎಲ್ಲ ಅಲ್ಲಿ ಒಳಗಂಗಮ್ಮಗೆ ಹಾಕ್ತಾರೆ ಇವಾಗ. ಅಂದ್ರೆ ಒಂದು ಮೂಲೆಯಾಗ ಒಂದಿಷ್ಟು ಕಟ್ ಮಾಡ್ಕೊಂಡು ಉಳ್ಕಿದ್ದೆಲ್ಲ ಹಾಕ್ಬೇಕು. ನಮ್ಮ ಮಾವನ ಮಗ ನೋಡ್ರಿ ಇಲ್ಲಿ ವಿಡಿಯೋ ಮಾಡಕ್ಕೆ ಕುಂತಾನ. ನಾನು ವಿಡಿಯೋ ಮಾಡಕ್ಕೆ ನಮ್ಮ ತಮ್ಮನ ಕೈಯಾಗ ಕೊಟ್ಟಿದ್ದೆ. ನನ್ನ ಕೈಯಾಗ ವಿಡಿಯೋ ಮಾಡೋದಾಗಲ್ಲಪ್ಪ, ಹುಡುಗಿ ಐತಿ, ನೀನೇ ಮಾಡಿ ಹಿಡಿ ಅಂತಂದು. ಅವ್ನು ನೋಡ್ರಿ ಎಲ್ಲ ಹೊಳಿನ ಫುಲ್ ಹೊಳಿನೇ ಕ್ಯಾಪ್ಚರ್ ಮಾಡಿಬಿಟ್ಟ ನಾವು. ಇನ್ನೂ ಆ ಕಡೆ ಫುಲ್ ದೊಡ್ಡದೈತಿ ಅದು. ಗೇಟ್ ಬಂದ್ ಮಾಡಿದ್ರಿಂದ ಆ ಕಡೆ ಹೋಗೋದಾಗಲಿಲ್ಲ ನಮಗೆ. ಬ್ಯಾಡ ಇಲ್ಲಿ ಎಷ್ಟೈತಿ ಇಷ್ಟೇ ಮಾಡ್ಕೊಂಬಿಡು ಅಂತ ಹೇಳಿದ್ರು. ಹೋಗೋಕೆ ಬೇರೆ ಲೇಟಾಗಿತ್ತಲ್ಲ, ದೊಡ್ಡವರೆಲ್ಲ ಬೈಯಕ್ಕೆ ಕುಂತ್ಬಿಟ್ಟಿದ್ರು. ಗನ ಜಮಿ ಜಮಿ ನೀವು ಅಂತೇಳಿ ಎಲ್ಲರೂ ಬೈಯಕ್ಕೆ ಕುಂತ್ಬಿಟ್ಟಿದ್ರು. ಸೊ ಹಾಗಾಗಿ ಅಲ್ಲಿ ನಿಂತೈತೆ ನೋಡ್ರಿ ಗಾಡಿ, ನಮ್ಮ ಮಾಮಂದದು ಟಾಟಾ ಏಸ್, ನಮ್ಮ ಅಣ್ಣಂದದು. ನಮ್ಮ ಮಾಮ ಓಡಿಸ್ತಾನೆ ಇವಾಗ. ಅಂದ್ರೆ ಅಪ್ಪರೆಲ್ಲೆಲ್ಲ ತೋಟದ ಕೆಲ್ಸಕ್ಕೆ ಹೋಗ್ಯಾರಲ್ಲ, ಹಾಗಾಗಿ.
ಅಲ್ಲಿ ಅಷ್ಟು ದೊಡ್ಡ ಬ್ರಿಡ್ಜಲ್ಲಿ ಅಷ್ಟರ ಮಟ್ಟ ಮುಳುಗೈತೆ ನೋಡ್ರಿ ಇದು. ಅಂದ್ರೆ ಅಷ್ಟು ಆಳ ಐತಿ ಇದು ಹೊಳೆ ಅಂತ ಆಯಿತು. ಇವಾಗ ಎಲ್ಲರೂ ಊದಿನ ಕಡ್ಡಿ ಅದನ್ನೆಲ್ಲ ಹೆಚ್ಚಿ ಅವರು ಪಾಪ ಬೆಂಕಿ ಪಟ್ಟಣನೇ ಮರ್ತೋಗ್ಬಿಟ್ಟಿದ್ರು. <laughs> ಸುಮ್ಮನೆ ಹಂಗೆ ಬೆಳಗಿದ್ವಿ, ಮತ್ತು ಏನು ಮಾಡ್ಬೇಕು ಬಿಡು ಇನ್ನಂತೇಳಿ ಕೇಳೋರ್ದು ಕೇಳೈತಿ, ಯಾರು ನಮ್ಮ ಹತ್ರ ಇಲ್ಲ ನಿಮ್ಮ ಹತ್ರ ಇಲ್ಲ ಅಂದ್ರೆ ಇನ್ನೇನು ಮಾಡೋದು ಬಿಡು, ಅತ್ತಾಗ ಇದ್ದಿದ್ದು ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದ್ರಾಯ್ತು ಅಂತೇಳಿ ಹಂಗೆ ಬೆಳಗ್ಗೆ ಇವಾಗ ಎಡೆ ಹಾಕಕ್ಕೆ ಕುಂತಾರೆ ನೋಡ್ರಿ ಇಲ್ಲೆಲ್ಲ. ಆಲ್ಮೋಸ್ಟ್ ಅಲ್ಲಿ ಮೀನುಗಳೆಲ್ಲ ಬಂದು ತಿನ್ಕೊಂಡು ಹೋಗ್ಬಿಡ್ತಾವೆ ಅಂತೀನಿ ನಾನು. ದೊಡ್ಡ ಹೊಳೆ ಎಲ್ಲ ಆಬ್ವಿಯಸ್ಲಿ ಮೀನುಗಳು ಇದ್ದೇ ಇರ್ತಾವೆ. ಸೊ ಹಾಗಾಗಿ ಮೀನುಗಳು ತಿನ್ಕೊಂಡು ಹೋಗ್ಬಿಡ್ತಾವೆ ಅನ್ಕೊತೀನಿ ನಾನು. ನೋಡ್ರಿ, ಇದು ರೊಟ್ಟಿ ಹೊಳ್ಕೊಂಡ್ ಬಿದ್ದಿದ್ದು ಸತಿ ಅಷ್ಟು ಝೂಮ್ ಹಾಕಿ ವಿಡಿಯೋ ಮಾಡ್ಯಾನ ನೋಡ್ರಿ. ವಿಡಿಯೋ ಮಾಡಂತ ಕೊಟ್ರೆ ಝೂಮ್ ಹಾಕಿ ಎಲ್ಲ ತೋರ್ಸ್ಯಾನ. ಸೊ ಈ ಹೊಳೆ ನೋಡಿದ ತಕ್ಷಣ ಒಂಥರ ತಂಪಾಗಿ ಫೀಲ್ ಆಕತ್ರಿ, ಫುಲ್ಲು ಖುಷಿಯಾಗಿ. ಅಲ್ಲಿ ನೋಡ್ರಿ, ಅಲ್ಲೆಲ್ಲ ಫುಲ್ ಗ್ರೀನ್ರಿ ಐತಿ, ಆರಾಮಾಗಿ ಹೋಗಿ ಕುತ್ಕೋಬೋದು. ಇವರು ಇಳೆ ಮಟ್ಟ ಇಳಿದಾರೆ, ಈ ಹೊಳ್ಳಿ ಹತ್ತದ ಹಂಗೆ ನಾವು ಅಂತೇಳಿ ಹಸ್ಯಾಡ್ಕೊಂತಿದ್ರು. ಹಾರು ಬಿಡ್ರಿ ಅಂತೇಳಿ ನಾವು ತಮಾಷೆ ಮಾಡಕೊಂತಿದ್ವಿ. ಹೆಂಗೆ ತಳ್ಳಕೊಂತಾಳೆ ನೋಡ್ರಿ ನಮ್ಮ ಅಕ್ಕ, ಹಿಂದ್ಲಿದ್ದನ ತಳ್ಳಕೊಂತಾಳೆ, ಇಳಿ ನೀನು ಅಂತಂದು. ಫ್ರೆಂಡ್ಸ್, ಇದು ವಾಯ್ಸ್ ಓವರ್ ಕರೆಕ್ಟ್ ಆಗಿಲ್ಲ ಅಂದ್ರೆ ಪ್ಲೀಸ್ ಬೇಜಾರು ಮಾಡ್ಕೊಬೇಡ್ರಿ, ಯಾಕಂದ್ರೆ ಇಲ್ಲಿ ಫುಲ್ ಡಿಸ್ಟರ್ಬೆನ್ಸ್ ಐತಿ. ಸೊ ಇನ್ನು ವಾಯ್ಸ್ ಓವರ್ ಕೊಡೋ ಗಂಟ ನಾನು ವೀಡಿಯೋ ಹಂಗೆ ಇಟ್ಟಿದ್ನಿ ಅಂದ್ರೆ ಇನ್ನು ವೀಡಿಯೋನ ನಾನು ಎಡಿಟ್ ಮಾಡಿ ಹಾಕೋಕ್ಕೆ ಆಗ್ತಿರಲಿಲ್ಲ. ಸೊ ಹಾಗಾಗಿ ಗದ್ದಲ ಆದ್ರೆ ಆಗಲಿ ಅಂತೇಳಿ ವಾಯ್ಸ್ ಓವರ್ ಕೊಡಾಕುಂತೀನಿ. ಸೊ ಇವ್ರ ನೋಡ್ರಿ ನಮ್ಮ ಅಕ್ಕನ ಗಂಡ, ಅಂದ್ರೆ ನಮ್ಮ ಅವನ ಸ್ವಂತ ತಮ್ಮ ಇವರು. ಅಲ್ಲಿಂದ ಮುಂದ್ಗಡೆ ಬಂದು ಹಾಗೆ ಡೀಸೆಲ್ ಇರಲಿಲ್ಲ ಅಂತೇಳಿ ಡೀಸೆಲ್ ಹಾಕ್ಸ್ಕೊಳಕ್ಕೆ ಕುಂತಾರೆ. ಸೊ ಅಲ್ಲಿ ಅವ್ರು ಬಾಡಿಗೆ ಮುಗಿಸಿರ್ತಾರಲ್ಲ, ಅವರೆಲ್ಲ ಅಮೌಂಟ್ ಕೊಟ್ಟ ಮೇಲೆ ಇವರು ಡೀಸೆಲ್ ಹಾಕ್ಸ್ಕೊಂಡು ಹೊಂಟಿವಿ. ಇನ್ನು ಗಾಡ್ಯಾಗಂತೂ ಸಿಕ್ಕಾಪಟ್ಟೆ ಬಿಸಿಲು, ಇದು ಡೈಲಿ ಇರ್ಲಾರ್ದು ಬಿಸಿಲು, ನಾವು ಹೋಗೋ ದಿವಸ ಎಷ್ಟು ಬಿಸಿಲು ಹೊಡ್ಯಕ್ಕೆ ಕುಂತೈತಲ್ಲಪ್ಪ ಅಂತೇಳಿ ಎಷ್ಟು ಬೇಜಾರು ಮಾಡ್ಕೊಂಬಿಟ್ವಿ. ಮುಖ ಮತ್ತು ಎಲ್ಲ ಉರಿಯಕ್ಕೆ ಕುಂತ್ಬಿಟ್ಟೈತೆ, ಆ ನಮೂನೆ ಬಿಸಿಲು ಬಿದ್ದುಬಿಟ್ಟೈತಿ. ಯಾಕಂದರೆ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕಟ್ಕೊಂಡು ಕುಂತಿದ್ವಲ್ಲ ಹೊರಗಡೆ, ಹಾಗಾಗಿ ಬಿಸಿಲು ಫುಲ್ ಹೊಡ್ಯಕ್ಕೆ ಕುಂತ್ಬಿಟ್ಟಿತ್ತು. ಇನ್ನೇನು ಮಾಡೋದು ಬಿಡು ಅಂತೇಳಿ ಹೊಂಟಿವಿ. ಇನ್ನು ರೀಚ್ ಆದ್ವಿ ನಾವು ದೇವಸ್ಥಾನಕ್ಕೆ. ನೋಡ್ರಿ ಇಲ್ಲಿ ಇದೇ ನಮ್ಮ ಮನೆ ದೇವರು ಮೈಲಾರಲಿಂಗೇಶ್ವರ. ಇವು ನಮ್ಮ ಗಂಡನ ಮನೆ ದೇವ್ರು ಬಂದು ಸವದತ್ತಿ ಯಲ್ಲಮ್ಮ ಪರಮಾನಂದ. ರೀಚ್ ಆಗಿ ಇಲ್ಲಿ ಹೊರಗಡೆ ಏನೇನು ಬೇಕು ದೇವ್ರಿಗೆ ಒಳಗೆ ಒಯ್ಯಕ್ಕೆ ಅಂತೇಳಿ ಎಲ್ಲ ಸಾಮಾನುಗಳು ತೊಗೊಳಕ್ಕೆ ಕುಂತಿದ್ವಿ. ಇಲ್ಲಿಂದನೇ ತೊಗೊಂಡು ಹೋಗ್ಬಿಟ್ರಿ ಅಂತೇಳಿ ದೇವಸ್ಥಾನ ಮುಟ್ಟತ್ಲೆ ಫ್ರೆಂಡ್ಸ್ ನಾವೆಲ್ಲ ಆ ಕಡೆ ಒಂದಿಷ್ಟು ಮಂದಿ ಈ ಕಡೆ ಒಂದಿಷ್ಟು ಮಂದಿ ಆಗ್ಬಿಟ್ವಿ. ಸೊ ಇಲ್ಲಿ ಈ ಥರ ಈ ದೇವ್ರಿಗೆ ಬಾಳೆಹಣ್ಣನ್ನು ಒಡೆದು ಈ ಥರ ಅಂದರೆ ಮಖಕ್ಕೆ ಇದು ಮಾಡಿಬಿಟ್ಟು ಮುಂದಕ್ಕೆ ಹೋಗ್ತಾರೆ. ಇದೇನೋ ಸಂಪ್ರದಾಯ ಅಂತ ನನಗೂ ಗೊತ್ತಿಲ್ಲ. ಈ ಥರ ಹಿಂಗೆ ಅಲ್ಲಿ ಹೊಡಿತಾರಲ್ಲ ಆ ಥರ ಹೊಡೆದ್ಬಿಟ್ಟು ಮುಂದಕ್ಕೆ ಹೋಗ್ಬೇಕಂತ. ಸೊ ನೋಡ್ರಿ ಎಷ್ಟು ಜನ ಅದಾರೆ ಇವತ್ತು. ಫಸ್ಟ್ ಹುಣ್ಣಿಮೆ ಅಲ್ವಾ, ಈ ಹುಣ್ಣಿಮೆಯಿಂದ 5 ಹುಣ್ಣಿಮೆ ಗೈಸ್. 5 ಹುಣ್ಣಿಮೆ ಅಂದರೆ ಭರತ್ ಹುಣ್ಣಿಮೆ ಅಂತಾರಲ್ಲ, ಭರತ್ ಹುಣ್ಣಿಮೆ ಗಂಟನೂ ಹೋಗಲೇಬೇಕು ಹೋಗೋರು. ಹೋಗ್ಲಾರ್ದವ್ರು ಈ ಹುಣ್ಣಿಮೆಗೆ ಹೋಗಿ ಲಾಸ್ಟ್ ಹುಣ್ಣಿಮೆಗೂ ಹೋಗ್ತಾರೆ. ಕೆಲವೊಬ್ರು 5 ಹುಣ್ಣಿಮೆಗೂ ಹೋಗ್ತಾರೆ. ಇಲ್ಲಿ ಮಾಡಕ್ಕೆ ಕುಂತಾರೆ ನೋಡಿದ್ರು ಮೈಲಾರಲಿಂಗಪ್ಪನ ಚಾಕ್ರಿ ಇದೆ. ಇಲ್ಲಿ ಚಾಕ್ರಿ ಮಾಡ್ತಾರೆ ಈ ಥರ ದೇವ್ರು ಹೊತ್ತಾರೆ. ಅಂದರೆ ಈ ಮೈಲಾರಲಿಂಗಪ್ಪನ ದೇವ್ರು ಇದ್ದರು ಮದುವೆಕಿನ್ನ ಮುಂಚೆ ಗಂಡು ಮಕ್ಳಿಗೆ ದೇವ್ರು ಹೊರಿಸ್ತಾರೆ. ಆಮೇಲೆ ಈ ಥರ ಎಲ್ಲ ಚಾಕ್ರಿ ಮಾಡ್ಬೇಕು ಅವರು.
ದೇವ್ರು ಹೊರ್ಸಿದ ಮೇಲೇ ಮದುವೆ ಅವ್ರಿಗೆ, ಇಲ್ಲಾಂದ್ರೆ ಅಲ್ಲಿ ಮಟ್ಟ ಮದುವೆ ಮಾಡೋಕೆ ಬರಂಗೂ ಇಲ್ಲ, ಮಾಡೋದೂ ಇಲ್ಲ. ಸೊ ಹೆಣ್ಮಕ್ಳಿಗೂ ಹೊರಿಸ್ತಾರೆ, ಕೇಳ್ತಾರೆ ಫಸ್ಟು. ಹೌದು, ಹೆಣ್ಮಕ್ಳಿಗೆ ಹೊರಿಸ್ಬೇಕಂತಿದ್ರೆ ಹೆಣ್ಮಕ್ಳಿಗೂ ಹೊರಿಸ್ತಾರೆ, ಅದರಲ್ಲಿ ಏನೂ ತಪ್ಪಿಲ್ಲ. ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಹೊತ್ಕೋಬೋದು. ಗಂಡ್ಮಕ್ಳು ಮಾತ್ರ ಕಂಪಲ್ಸರಿ ಹೊರಲೇಬೇಕು. ಹೆಣ್ಮಕ್ಳು ಯಾರಿಗೆ ಹೇಳ್ತಾರೆ ಅವ್ರಿಗೆ ಮಾತ್ರ. ಇಲ್ಲಿ ನೋಡ್ರಿ, ನಿಂತ್ಕೊಂಡು ಎಲ್ಲ ಕಾಯಿ ಒಡೆಯೋದು, ಆಮೇಲೆ ಹೂ ಕೊಡೋದು, ಈ ಥರ ಚಾಕ್ರಿ ಮಾಡೋಕೆ ಹೋಗಿದ್ರು ನಮ್ಮ ಮಾಮ. ಸೊ ಅವ್ರಿಗೆಲ್ಲ ವೇಟ್ ಮಾಡ್ಕೊತ ಇದ್ರಾಗ ಫೋನ್ ಬೇರೆ ಬರೋಕುಂತೈತೆ ನೋಡ್ರಿ ಫ್ರೆಂಡ್ಸು. ಯಪ್ಪ, ಏನು ನಮೂನೆ ಡಿಸ್ಟರ್ಬೆನ್ಸ್ ಎಲ್ಲಿ ನೋಡಿಲ್ಲ ನಾನು. ಸೊ ಇವರೆಲ್ಲ ಚಾಕ್ರಿ ಮಾಡೋದು ಒಂದಿಟ್ಟು ವಿಡಿಯೋ ಮಾಡ್ಕೊಂಡ್ರಾಯ್ತು ಅಂತೇಳಿ, ಯಾರೆಲ್ಲ ನೋಡಿಲ್ಲ ಅವ್ರು ನೋಡ್ಬೋದು ಇಲ್ಲಿ ಮೈಲಾರಲಿಂಗಪ್ಪನ ಚಾಕ್ರಿ ಯಾವ ಥರ ಮಾಡ್ತಾರೆ ಅಂತೇಳಿ. ಸೊ ಇದು ಆಲ್ಮೋಸ್ಟ್ ಒಂದು 20-25 ನಿಮಿಷದ ವಿಡಿಯೋನ ಆಗೈತೆ. ನಾನು ಬೇಕು ಬೇಕಾಗಿದ್ದನ್ನೆಲ್ಲ ಇಟ್ಕೊಂಡು ಮಿಕ್ಕಿದ್ನೆಲ್ಲ ಡಿಲೀಟ್ ಮಾಡಿಬಿಟ್ಟಿನಿ, ಯಾಕಂದರೆ ಲಾಂಗ್ ವಿಡಿಯೋ ಆತಲ್ಲ ಅಂಥೇಳಿ. ಅವತ್ತೇನಂದ್ರೆ ನಾನು ಮೆಜೆಸ್ಟಿಕ್ ಅಣ್ಣಮ್ಮನ ದೇವಸ್ಥಾನಕ್ಕೆ ಲಾಲ್ಬಾಗ್ ಹೋಗಿದ್ದೆ, ವಿಡಿಯೋ ಮಾಡಿ ಹಾಕಿದ್ನಲ್ಲ, ಆ ವಿಡಿಯೋ ಏನಾತಂದ್ರೆ ಯಾಕೆ ಕಾಪಿರೈಟ್ ಅಂತ ಬಂತಲ್ಲ, ಲಾಂಗ್ ವಿಡಿಯೋ ಆಗಿದ್ಕೆ ಹಂಗೆ ಬಂತೇನೆ ಅಂಥೇಳಿ ಒಂದಿಷ್ಟು ಡಿಲೀಟ್ ಮಾಡಿದ್ದೆ. ಸೊ ನೋಡ್ರಿ, ನಾನು ವಿಡಿಯೋ ಫ್ರಂಟಿಂದ ವಿಡಿಯೋ ಮಾಡ್ಕೊಳಕ್ಕೆ ಕುಂತೀನಿ, ಎಲ್ಲರೂ ನಮ್ಮನ್ನ ನೋಡೋಕೆ ಕುಂತ್ಬಿಟ್ಟಿದ್ರು. ಅಂದರೆ ನಾನು ಅಲ್ಲೇ ಮಾತಾಡಿಬಿಟ್ಟು ವಿಡಿಯೋ ಮಾಡ್ಬೇಕಂದ್ರೆ ನಿಮಗೆ ಗೊತ್ತಲ್ಲ, ನಾನು ಮಾತಾಡೋದೆಲ್ಲ ನಾಚಿಕೆ ಬರ್ತೈತೆ ಅಂಥೇಳಿ. ಸೊ ಹಿಂಗೆ ಫಸ್ಟ್ ವಿಡಿಯೋ ಮಾಡ್ಕೊಂಡು ಆಮೇಲೆ ವಾಯ್ಸ್ ಓವರ್ ಕೊಟ್ಕೊಂಡ್ರಾತು ಅಂತೇಳಿ ಸುಮ್ಮನೆ ಬಿಟ್ಟಿದ್ದೆ. ಇಲ್ಲೇ ಆಚೆ ಕಡೆ ಬಂದು ಅರಿಶಿನ ಕುಂಕುಮ ತೊಗೊಳಕ್ಕೆ ಕುಂತೀವಿ. ಬಂಡ್ರ ಖಾಲಿಯಾಗಿತ್ತು ಅಂತ ಹೇಳಿ ಅಂದ್ಲು ಅವ್ವ. ಸೊ ನಮಗೂ ಇದ್ದಿದ್ದಿಲ್ಲ ಮನ್ಯಾಗ, ಹಂಗಾಗಿ ಅರಿಶಿನ ಕುಂಕುಮ ಬಂಡ್ರ ಅವ್ನು ತೊಗೊಳಕ್ಕಂತೇಳಿ ನಿಂತಿದ್ವಿ. ಆಮ್ಯಾಗ ಎಲ್ಲರೂ 20 ರೂಪಾಯ್ದು 30 ರೂಪಾಯ್ದು ಹಿಂಗೆ ತೊಗೊಂಡ್ವಿ, ಜಾಸ್ತಿ ಕೊಡ್ತಾರಲ್ಲ ಅಂಥೇಳಿ. ಆಕೆ ಹೋಗಿ ಸ್ವಲ್ಪ ನಮಗೆ ಸ್ವಲ್ಪ ತೊಗೊಂಡ್ವಿ. ತೊಗೊಂಡು ಅಲ್ಲಿಂದ ಈ ಕಡೆ ಮುಂದ್ಗಡೆ ಬಂದು ಬಿಸಿಲು ಹತ್ತಿಬಿಟ್ಟಿತ್ತಲ್ಲ, ಎಲ್ಲ ಅಡ್ಡಾಡಿ ಎಲ್ರಿಗೂ ಬಿಸಿಲಾಗ ಸಾಕಾಗಿತ್ತು ಅಂತೇಳಿ ಒಂದು ಸ್ವಲ್ಪ ಹೊತ್ತು ನೆರಳಾಗ ಕುಂತ್ವಿ. ಆಟ ಸಾಮಾನು ತೊಗೊಂಡಿದ್ವಿ ಮಕ್ಕಳಿಗೆ, ಆಡಕ್ಕೆ ಕುಂತಾರೆ ನೋಡ್ರಿ ಎಲ್ಲ. ಎಲ್ಲ ನಮ್ಮ ಅಕ್ಕ ನಮ್ಮ ಮಾಮಾರು ಕೊಡ್ಸ್ಯಾರ ಇವನ್ನ ಆಟ ಸಾಮಾನು. ಯಾವಾಗ ಬಂದರು ಏನು ಕೊಡ್ಸಲ್ಲ ತೊಗೋರಿ ಅಂತೇಳಿ ಆಟ ಸಾಮಾನು ಕೊಡ್ಸ್ಯಾರ. ಬಟ್ ಎಲ್ಲ ಅಲ್ಲೇ ಕಿತ್ತು ಹಾಕಿಬಿಟ್ರು ನನ್ನ ಮಕ್ಕಳು, ಯಾವುದನ್ನೂ ನೆಟ್ಟಗೆ ಇಟ್ಕೊಳ್ಳೇ ಇಲ್ಲ. ಅಲ್ಲಿಂದ ಮುಂದಕ್ಕೆ ಬಂದು ಅಲ್ಲಿ ಈ ಕಡೆ ಅಲ್ಲಿನೂ ಕುತ್ಕೊಳ್ಳೋಕೆ ಆಗಲಿಲ್ಲ ನಮಗೆ, ಸ್ವಲ್ಪ ಗಲೀಜು ಕುಂತೈತಿ, ಯಾಕೆ ಸ್ವಲ್ಪ ಅಲ್ಲಿ ಕಿರಿಕಿರಿ ಅನ್ಸಕುಂತೈತಿ ಜಾಗ ಅಂಥೇಳಿ ಬಿಟ್ಟು ಮತ್ತೆ ಬೇರೆ ಕಡೆ ಹೋದ್ವಿ. ಬೇರೆ ಕಡೆ ಹೋಗಿ ಅಲ್ಲೇ ಒಂದು ತಾಸು ಕುಂತ್ವಿ. ಅಲ್ಲಿನೂ ಯಾಕೋ ವರ್ಕೌಟ್ ಆಗಲಿಲ್ಲ. ಊಟ ಮಾಡೋಣ ಬರ್ರಿ, ಊಟ ಮಾಡೋಣ ಬರ್ರಿ ಅಂತ ಎಲ್ಲ ಎಡೆ ಗಿಡಿ ಕೊಟ್ಟಿದ್ದೆಲ್ಲ ಆಯ್ತಲ್ಲ, ಇನ್ನೇನು ಊಟ ಮಾಡೋಣ ಬರ್ರಿ ಅಂಥೇಳಿ ಊಟಕ್ಕೆ ಅಂತೇಳಿ ಹೊರಡ್ಬೇಕಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ಮಾತಾಡ್ಕೊಂಡು ಕುಂತಾರೆ ಎಲ್ಲರೂ. ಎಲ್ಲ ನೀಟ್ ಮಾಡಿ ಜೋಡಿಸ್ಕೊಳಕ್ಕೆ ಕುಂತಾರೆ. ಸೊ ಅಲ್ಲಿಂದ ಬೇರೆ ಕಡೆ ಜಾಗಕ್ಕೆ ಹೋಗ್ಬೇಕಂತೇಳಿ ಮತ್ತು ಇಲ್ಲಿ ಬಂದು ನೋಡ್ರಿ ಅಂಗಡಿ ಹತ್ರ ಕುತ್ಕೊಂಡು ಇಲ್ಲಿನೂ ಅಷ್ಟೇ ಜಾಸ್ತಿ ಹೊತ್ತು ಕುತ್ಕೊಳ್ಳಿಲ್ಲ, ನೆರಡಿಕೆ ಆಗೈತೆ ಅಂತೇಳಿ ಎಲ್ಲರೂ ಒಬ್ರು ಕೋಲ್ಡ್ ತೊಗೋರನ್ನಾರು, ಒಬ್ರು ವಾರಮ್ ತೊಗೋರನ್ನಾರು. ಸೊ ಬಿಸಿಲೈತಲ್ಲ ಅಂತೇಳಿ ಎಲ್ಲ ಕೋಲ್ಡ್ ನೀರೇ ತೊಗೊಂಡಿವಿ ನಾವು ಆಲ್ಮೋಸ್ಟ್.
ಸೊ ಅವ್ನು ಬೈಯಕ್ಕೆ ಕುಂತಿದ್ಲ, ಯಾಕೆ ಕೋಲ್ಡ್ ತೊಗೊಂಡ್ರೆ ಹುಡುಗರಿಗೆ ನೆಗಡಿ ಆಕತಿ ಅಂತೇಳಿ. ಇರ್ಲಿ ಬಿಡು ಅಂತೇಳಿ ಅವನಿಗೆ ಕೊಡಿದ್ವಿ. ಸೊ ಅಲ್ಲಿ ಹೊಂಟತ್ ನೋಡ್ರಿ ಆ ಬಸ್ಸು. ದಾರಿ ಬೇಗ ಬಿಡಲಿಲ್ಲ ಅಂತೇಳಿ ಒಂದು ಸೈಡಿಂದ ಕೂತ್ಕೊಂಡು ಹೋಗ್ಬಿಟ್ರು ಅವರು. ಇನ್ನೇನು ಮಾಡೋಕ್ಕಾಗಲ್ಲ, ಎಲ್ಲ ರಶ್ ಇರುತ್ತೆ, ಅವ್ರಿಗೂ ಎಲ್ಲ ಬಿಸಿಲಾಗ ತಲೆ ಕೆಟ್ಟು ಹೋಗಿರ್ತೈತಿ ಅಂಥೇಳಿ ಸುಮ್ಮನೆ ಆಗ್ಬಿಟ್ವಿ. ಇಲ್ಲಾಂದ್ರೆ ಜಗಳ ಮಾಡೋಕೆ ಹೋಗೋರಿದ್ರು ಇವರು, ಜೋರಾಗೆ ಗುದ್ಬಿಟ್ರು ಅವರು. ಸೊ ಹಾಗಾಗಿ ಇಲ್ಲಿ ನೋಡ್ರಿ, ಎಲ್ಲರೂ ತಲೆ ಮೇಲೆ ಬಂಡ್ರ ಉಕ್ಕೊಂಡ್ರು, ಕಪಾಳಕ್ಕೆ ಬಂಡ್ರ ಉಕ್ಕೊಂಡ್ರು, ಎಲ್ಲ ಬಂಡಾರದಾಗ ಆಟ ಆಡಿಬಿಟ್ರು ಎಲ್ಲ. ಆಲ್ಮೋಸ್ಟ್ ಈ ಹುಣ್ಣಿಮೆ ಇಲ್ಲಿ ಎಲ್ಲಮ್ಮ ಗುಡ್ಡಕ್ಕಾಯ್ತು, ಇಲ್ಲಿ ಆಯ್ತು, ಎಲ್ಲರೂ ಹಾಗೆ ಅಲ್ವಾ, ಬಂಡ್ರದಾಗ ಆಟ ಆಡೋದು, ಬಂಡ್ರ ಮಕ್ಕಕ್ಕೆ ಎರಚ್ಕೊಳ್ಳೋದು, ಅದೇ ಒಂದು ಹಬ್ಬ ಆಗಿಬಿಡ್ತೈತಿ. ಇದು ಅಲ್ಲಿಂದ ಹಾಗೆ ಹೊಂಟು ಬಿಸಿಲತ್ತು ಬಿಸಿಲತ್ತು ಅಂತೇಳಿ ಇನ್ನೊಂದು ಇಲ್ಲಿ ಬಸವೇಶ್ವರ ದೇವಸ್ಥಾನ ಇತ್ತು ಫ್ರೆಂಡ್ಸ್, ಅಲ್ಲಿ ನೋಡಿದ್ವಿ. ಅಲ್ಲಿ ಫುಲ್ ನೆರಳಂದ್ರೆ ನೆರಳಿತ್ತು. ಅಲ್ಲೇ ಕುತ್ಕೊಂಡು ಊಟ ಮಾಡಿದ್ರು ಅಂತೇಳಿ ಅಲ್ಲೇ ಕೈ ಮುಕ್ಕೊಂಡು ಎಲ್ಲ ದೇವ್ರು ನೋಡಿಕೊಂಡು ನಾನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ದೇವಸ್ಥಾನ ನೋಡಲಿ ಅಂಥೇಳಿ. ಸೊ ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಹಾಕತ್ತಂತೇಳಿ ನಾನು ದೇವಸ್ಥಾನ ರೌಂಡ್ ಹಾಕಕ್ಕೆ ಕುಂತಿದ್ದೆ, ದೇವಸ್ಥಾನ ತೋರಿಸಿದ್ರಾತಂತೇಳಿ. ಸೊ ಇಲ್ಲೆಲ್ಲ ಸುತ್ತೋದ ಕಾಂಪೌಂಡ್ ಕಟ್ಟಿ ಸೊ ನೀಟಾಗಿ ಇಟ್ಕೊಂಡಿದ್ರು ಇಲ್ಲಿ ಬಸವಣ್ಣನ ದೇವಸ್ಥಾನ. ಇಲ್ಲಿ ಗಿಡದ ಕೆಳಗಡೆ ನೆರಳಿಗೆ ಕುತ್ಕೊಂಡು ಊಟಕ್ಕೆಲ್ಲ ಗಂಡು ಊಟದ ಬುತ್ತಿ ಬಿಚ್ಚಕ್ಕೆ ಕುಂತಾರೆ ನೋಡ್ರಿ ಎಲ್ಲರೂ, ಊಟ ಮಾಡ್ಬೇಕು ಕುತ್ಕೊಂಡು ಆರಾಮಾಗಿ ಅಂತಂದು. ಸೊ ಅವರೆಲ್ಲ ಹಸುವಾಗ್ಬಿಟ್ಟೈತೆ ಬರ್ರಿ ಅಂತೇಳಿ ತಮಾಷೆ ಮಾಡ್ಕೊತ ನಮ್ಮವ್ವ ನೋಡ್ರಿ ಅಲ್ಲಿ ವೀಡಿಯೋ ಮಾಡ್ಕೊಳಕ್ಕೆ ಕುಂತಾಳ ಆ ಫೋನಿಗಿದ್ದ. ನಾನು ತಮಾಷೆ ಮಾಡ್ಕೊತೀನಿ, ಏನು ಫೋಟೋ ತೆಗಿತೀವ ಅದ್ರಾಗ ಅಂತಂದು. ಇಲ್ಲಿ ನಮ್ಮ ಅಕ್ಕ ಕುತ್ಕೊಂಡು ಬುತ್ತಿ ಬಿಚ್ಚಕ್ಕೆ ಕುಂತಾಳ. ನಮ್ಮ ಅಕ್ಕನ ಮಗಳು ನೋಡ್ರಿ ಹೆಂಗೆ ಆಗ್ಬಿಟ್ಟಾಳ. ಈ ಕಡೆಯಿಂದ ಕೈ ತೊಳ್ಕೊಳಕ್ಕೆ ಹೋಗೊಂಬರ್ಲಿ ಅಂತೇಳಿ ನಮ್ಮ ಮಾಮನ ಹೆಂಡತಿ ಕರ್ಕೊಂಡು ಹೊಂಟ್ಲೆ. ಅಕ್ಕ ಕೈ ತೊಳ್ಕೊಳಕ್ಕೆ ಹೋಗೊಂಬರ್ಲಿ ಅಂತೇಳಿ ಕರ್ಕೊಂಡು ಹೊಂಟ್ಲಿ. ನಿಂತ ನೋಡ್ರಿ ನಮ್ಮ ತಮ್ಮ. ಸೊ ಇಲ್ಲಿ ಹಂಗೆ ಒಂದು ರೌಂಡ್ ಹಾಕ್ಕೊಂಡು ದೇವಸ್ಥಾನಕ್ಕೆ ಅಲ್ಲಿ ಹೋಗಿ ಕೈ ತೊಳ್ಕೊಂಡ್ರಾತಂತೇಳಿ ಹಿಂದಾಸಿ ಹಿಂಗಾಸಿ ಹಂಗಾಸಿ ಬಂದ್ವಿ. ಸೊ ಎಲ್ಲ ವೀಡಿಯೋ ಮಾಡ್ಕೊತಾನೆ ಹೊಂಟಿದ್ದು ನಾನು, ಇರಲಿ ಅಂಥೇಳಿ. ಅಂದರೆ ಟೈಮಿಂಗ್ಸನ್ನು ಸ್ವಲ್ಪ ಲಾಂಗ್ ವೀಡಿಯೋನೇ ಆಕೈತಿ ಅಂಥೇಳಿ. ಸೊ ಇಲ್ಲಿ ನೋಡ್ರಿ ದೇವಸ್ಥಾನ ಇದೆ, ಎಷ್ಟು ಗ್ರೀನ್ರಿಯಾಗಿ ಎಷ್ಟು ಚೆನ್ನಾಗೈತಿ, ಫುಲ್ಲು ತಂಪು ಅಂದ್ರೆ ತಂಪು, ಯಾರೂ ಇರಲಿಲ್ಲ ಅಲ್ಲಿ. ಇವ್ರು ನಮ್ಮ ದೊಡ್ಡಪ್ಪ ಊಟ ಬ್ಯಾಡ ಅಂತೇಳಿ ಇಲ್ಲಿ ಬಂದು ವಾರಿ ಕುಂತಿದ್ರು. ಇವರೆಲ್ಲ ಬೈಯಕ್ಕೆ ಕುಂತಿದ್ರು ಅವರು, ನಡಿ ನಡಿ ಹಿಂಗೆ ಮಾಡಿದ್ರೆ ಸರಿ ಬರಲ್ಲ, ನಮ್ಗೆ ಊಟ ಮಾಡಿ ನಡಿಯಪ್ಪ ಅಂತೇಳಿ ಫೋರ್ಸಬಲಿ ಕರ್ಕೊಂಡೋಗಿ ಊಟ ಮಾಡ್ಸಕ್ಕೆ ಕುಂತೀವಿ ಅವ್ರನ್ನ. ಒಲ್ಲೆ ಒಲ್ಲೆ ನಾನು ಅಂಥೇಳಿ ಕುಂತ್ರೆ ನಾವು ಬಿಡಲಿಲ್ಲ. ಫೋರ್ಸ ಒತ್ತಾಯ ಮಾಡಿ ಕರ್ಕೊಂಡು ಹೋಗಿ ಊಟಕ್ಕೆ ಕೊಡೋಕೆ ಅಂತೇಳಿ ಕರ್ಕೊಂಡು ಹೋದ್ವಿ. ಯಾಕಂದ್ರೆ ಅವರು ಬುತ್ತಿ ತಂದಿರಲಿಲ್ಲ, ಹಾಗಾಗಿ ಅಲ್ಲೇ ಅಂಥೇಳಿ ಕುಂತಿದ್ರು. ನಾವು ಹಿಂಗೆ ಮಾಡಿದ್ರೆ ಸರಿ ಬರಲ್ಲ ನೋಡಪ್ಪ, ಬಾ ನೀನು ಊಟ ಮಾಡು ಅಂತೇಳಿ ಒತ್ತಾಯ ಮಾಡಿ ಇದ್ರಾಗ ಎಲ್ಲರೂ ಸ್ವಲ್ಪ ಸ್ವಲ್ಪ ಹಂಚ್ಕೊಂಡು ತಿನ್ನಂಬರ್ರಿಪ್ಪ ಅಂಥೇಳಿ ಬೈದಾಡಿದ್ಕೆ ಆಯ್ತು ತೊಗೊಳ್ರಿ ಅಂಥೇಳಿ ಬಂದರು. ಅಲ್ಲಿ ಮಟ್ಟ ಅವ್ರೇನು ಬರಲಿಲ್ಲ. ಸೊ ಇಲ್ಲೆಲ್ಲ ಕೈ ಕಾಲು ಮುಖ ತೊಗೊಂಡು ಹೋಗಿ ಈಗೆಲ್ಲ ಬುತ್ತಿ ಬಿಚ್ಚಕ್ಕೆ ಕುಂತಾರೆ ನೋಡ್ರಿ. ಈ ಥರ ಹೋಗಿನೇ ನಾವು ಭಾಳ ದಿವಸ ಆಗೋಗಿತ್ತು.
ಯಲ್ಲಮ್ಮನ ಜಾತ್ರೆಗೆ ಹೋಗಿದ್ದ ಕಡೆ ನಾವು ಮತ್ತೆಲ್ಲೂ ಈ ಥರ ಫ್ಯಾಮಿಲಿ ಎಲ್ಲೂ ಟ್ರಿಪ್ ಹೋಗಿರಲಿಲ್ಲ. ಇದರಲ್ಲಿ ನಮ್ಮ ಯಜಮಾನ್ರು ಒಬ್ಬರು, ಆಮೇಲೆ ನಮ್ಮ ದೊಡ್ಡ ಮಾಮ ಅವರು ಇಬ್ಬರು ಮಿಸ್ ಆಗ್ಯಾರ. ಅವ್ರು ಅಲ್ಲೇ ಅಂದ್ರೆ ಮಾಮ ಮನೇಲಿದ್ದ, ನಮ್ಮ ಯಜಮಾನ್ರು ಅಲ್ಲೇ ಸವದತ್ತಿ ಯಲ್ಲಮ್ಮಗೆ ಹೋಗಿದ್ರಲ್ಲ. ಸೊ ಅವ್ರು ಆ ಕಡೆ ಹೋಗಿದ್ದಕ್ಕೆ ನಾನು ಈ ಕಡೆ ಬಂದೆ. ಇಲ್ಲಿ ನೋಡ್ರಿ, ನನ್ನ ಮಗಳು ನೋಡ್ರಿ ಅಲ್ಲಿ ಹೆಂಗೆ ನಿಂತ. ಅಲ್ಲಿ ನೋಡ್ರಿ, ನಮ್ಮ ಮಾಮ ಬರಕ್ಕೆ ಕುಂತಾನ ಕೈಕಾಲು ಮುಖ ತೊಕ್ಕೊಂಡು. ಎಲ್ಲರೂ ಊಟ ಬುತ್ತಿ ಬಿಚ್ಚಿ ಎಲ್ಲರೂ ಹಸ್ಕೊಂಬಿಟ್ರು ಪಾಪ. ಬೆಳಗ್ಗೆ ಏನೂ ತಿಂದಿರಲಿಲ್ಲ, ಎಲ್ಲರೂ ಉಪವಾಸನೇ ಬಂದಿದ್ರು. ಸೊ ಹಾಗಾಗಿ ಎಲ್ಲರೂ ಫಸ್ಟ್ ಪಟ ಪಟ ಬುತ್ತಿ ಬಿಚ್ಚಿ ನೀರಡಿಕೆ ಆಗಿತ್ತು, ನೀರು ಕುಡಿದು ಊಟಕ್ಕೆ ಸ್ಟಾರ್ಟ್ ಮಾಡಿದ್ರು ಎಲ್ಲರೂ. ಊಟಕ್ಕೆ ಹಾಕೊಟ್ರು ಆಲ್ಮೋಸ್ಟ್ ಊಟ ತಿನ್ನಕ್ಕೆ ಕುಂತ್ರು ಇಲ್ಲಿ. ಫುಲ್ ರಿಲ್ಯಾಕ್ಸಾಗಿ. ಈಕಿ ನೋಡ್ರಿ ಏನೋ ಮಾಡಕ್ಕೆ ಕುಂತಾಳೆ ಇಲ್ಲಿ ಹೋಗಿ ಕಿರಿಕಿರಿನ. ಇವತ್ತು ಆಟ ತೊಗೊಂಡು ಫೋನ್ಯಾಗ ಮಾತಾಡಕ್ಕೆ ಕುಂತಾನ. ಇವರು ಪುಂಡಿ ಪಲ್ಯ, ಹೆಸ್ರು ಕಾಳು ಪಲ್ಯ, ಮಡ್ಕೆ ಕಾಳು ಪಲ್ಯ, ಕರ್ದು ಮೆಣ್ಸಿನ್ಕಾಯಿ, ರೊಟ್ಟಿ, ಚಪಾತಿ, ಕಡ್ಲೆ ಹಿಂಡಿ, ಗುರಾಳ್ ಹಿಂಡಿ, ಮಿರ್ಚಿ, ಮಂಡಕ್ಕಿ, ಡಾಣಿ, ಶೇಂಗದ ಹೋಳ್ಗೆ, ಎಳ್ಳು ಹೋಳ್ಗೆ, ಕಡುಬು, ಹುಣ್ಗದ ಹೋಳ್ಗೆ, ಒಂದಲ್ಲ ಎಲ್ಲ ಐಟಮು ಇತ್ತು ಊಟದಲ್ಲಿ ಅವತ್ತು. ನಾನು ನೋಡ್ರಿ ರೊಟ್ಟಿ ಪಲ್ಯ ತಿನ್ನಕ್ಕೆ ಕುಂತೀನಿ, ಸ್ವೀಟ್ ಬ್ಯಾಡ ನನಗಂತೇಳಿ. ಸೈಡಿಗೆ ಹಂಗೆ ಎರಡು ಸ್ವೀಟ್ ಕಡುಬು ತಿನ್ಕೊಂಡು ಉಳ್ಕಿದ್ದು ತಿನ್ನಕ್ಕೆ ಕುಂತೀನಿ ನಾನು. ರೊಟ್ಟಿನೂ ನನಗೆ ಹಲ್ಲು ನೋವು ಅಲ್ಲ, ಮೊದಲೇ ನಾನು ಹಳೆ ಮುದುಕಿದ್ದಂಗೆ ಅಂಥೇಳಿ ಚಪಾತಿ ಕೊಟ್ಬಿಡವ ಅಂತೇಳಿ ಅವನ ಹತ್ರ ನಾನು ಚಪಾತಿ ಕೇಳಿಸ್ಕೊಂಡು ಚಪಾತಿ ತಿನ್ನಕ್ಕೆ ಕುಂತೆ. ಇವರೆಲ್ಲ ಆಶಾಡಕ್ಕೆ ಕುಂತಿದ್ರು, ಬಲೆ ಹಲ್ಲದೆ ಬಿಡುವ ನೀನು ಅಂತಂದು. ಇವ್ರು ನೋಡ್ರಿ ಇಲ್ಲಿ ಊಟ ಮುಗಿಸ್ಕೊಂಡು ಅಕ್ಕ ನೀನು ವಿಡಿಯೋ ಮಾಡ್ತೀಯಲ್ಲ, ಇಲ್ಲಿ ಗಿಡ ಹತ್ತಿರೋದೊಂದಿಟ್ಟು ವಿಡಿಯೋ ಮಾಡು ಅಂಥೇಳಿ ಮೇಲೆ ಹತ್ತಿ ಕೂತ್ಕೊಂಡ್ರು. ಅಂದ್ರೆ ಇಷ್ಟೊತ್ತಿಗೆ ಅಲ್ಲೇ ಒಬ್ಬೊಬ್ರದ್ದು ಊಟ ಮುಗಿದತ್ತು ನಮ್ಮದು. ಸೊ ಇವರು ಊಟ ಮುಗಿಸ್ಕೊಂಡು ಹೋಗಿ ಅಲ್ಲಿ ಮೇಲೆ ಹತ್ತಿ ಕೂತ್ಕೊಂಡ್ರು, ನಮ್ಮದು ವಿಡಿಯೋ ಮಾಡೋ ಗಿಡ ಹತ್ತಿದ್ದು ಅಂಥೇಳಿ. ಇದು ನಮ್ಮ ಅಕ್ಕನ ಮಗಳು ನೋಡ್ರಿ ಹೆಂಗೆ ಓಡಾಡ್ತೈತೆ ಅಲ್ಲಿ ಇಲ್ಲಿ. ಆಕೆ ಅಂತೂ ಕುಂತಲ್ಲಿ ಕುಂದ್ರಲ್ಲ, ನಿಂತಲ್ಲಿ ನಿಂದ್ರಲ್ಲ, ಹಂಗೆ ಓಡಾಡ್ತಿರ್ತಾಳೆ. ಕುಂತಲ್ಲಿ ಕುಂದ್ರಲ್ಲ, ನಿಂತಲ್ಲಿ ನಿಂದ್ರಲ್ಲ, ಹಂಗೆ ಅಡ್ಡಾಡ್ತಿರ್ತಾಳೆ. ಇಷ್ಟ ಇಷ್ಟದ ಗಿಡ್ಡಕ್ಕೆ ಎಲ್ಲ ಕಡೆ ಓಡಾಡ್ತಿರ್ತಾಳೆ. ವರ್ಷದ ಮೇಲೆ 3 ತಿಂಗಳದಾಕಿರ್ಬೋದು. ಸೊ ಇವ್ರು ನೋಡ್ರಿ ಗಿಡ ಇಳ್ದು ಹಾರಾಡಕ್ಕೆ ಕುಂತ್ರು, ಇರಿ ಬದಾವ ಇದ್ರಾಗ ಅಂತ ಹೇಳಿ ತಮಾಷೆ ಮಾಡ್ಕೊಂಡು ಕುಂತ್ರು. ನನ್ನ ಮಗನ ನೋಡ್ರಿ ಅವಾಗೇನ ಅಂದ, ಅವ ಹಿಡ್ಕೊಳಕ್ಕೆ ಬರಕ್ಕೆ ಕುಂತ, ನೀವು ನೋಡ ಏ ಹಂಗೆ ಮಾಡ್ತೇನೆ ಬಾಲೆ ಇಲ್ಲಿ ನೀನು ಅಂಥೇಳಿ. ಸೊ ಎಲ್ಲರೂ ಊಟ ಮುಗಿಸ್ಕೊಂಡು ಬುತ್ತಿ ಕಟ್ಕೊಂಡು ಎಲ್ಲ ಗಂಟು ಮುಟ್ಟಿ ಕಟ್ಟಕ್ಕೆ ಕುಂತಾರ, ಹೋಗ್ಬೇಕಲ್ಲ ಮನೆಗೆ ಅಂತಂದು. ಇವ್ರು ದೊಡ್ಡರೆಲ್ಲ ಬೈಯಕ್ಕೆ ಕುಂತಿದ್ರು, ಲೇಟ್ ಆಕತ್ತಪ್ಪ ಅಂತ ಹೋಗೋಣ ನಡ್ರಿ ಅಂಥೇಳಿ. ಇವ ನಮ್ಮ ಭಾವನ ಮಗ ಹೋಗಿ ಹೆಂಗೆ ಹತ್ತಿ ಕುಂತಾನ ನೋಡ್ರಿ, ಫೋಟೋ ತೆಗೀರಿ ನಂದು, ಫೋಟೋ ತೆಗೀರಿ ನಂದು ಅಂತೇಳಿ. ಸೊ ಇದ್ರಾಗ ಸಖತ್ತಾಗಿ ಡಿಸ್ಟರ್ಬೆನ್ಸ್ ಆಗೈತ್ರಿ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಳ್ರಿ. ವಾಪಸ್ ನಾ ಬೆಂಗ್ಳೂರಿಗೆ ಹೋದ್ಮೇಲೆ ಈ ಥರ ಆಗ್ಲಾರ್ದಂಗೆ ಚೆನ್ನಾಗಿ ನೀಟಾಗಿ ವೀಡಿಯೋ ಮಾಡಿ ಹಾಕ್ತೀನಿ. ಇದೆಲ್ಲ ಆಯಿತು. ಇನ್ನು ಅಲ್ಲೇ ಸ್ವಲ್ಪ ಹೊತ್ತು ಕುಂತು ಅವರೆಲ್ಲ ಇಲ್ಲೇ ನೆರಳೈತೆ ಬಿಡ್ರಿ, ಇಲ್ಲೇ ಮಕ್ಕೊಂಡು ಹೋಗ್ಬಿಡಣ್ರಿ 1 ಅವರ್ ಅಂತೇಳಿ ಇಲ್ಲೇ ನೆರಳೈತೆ ಬಿಡ್ರಿ, ಒಂದು ತಾಸು ಮಕ್ಕೊಂಡು ಹೋಗ್ಬಿಡಣ್ರಿ ಅಂತೇಳಿ ಆಶಾಡಕ್ಕೆ ಕುಂತಿದ್ರು. ನಾವು ಆಮೇಲೆ ಏ ಬ್ಯಾಡ ಬರ್ರಿ ಹೋಗೋಣ್ರಿ ಹೊತ್ತಾಕೈತೆ ಅಂತೇಳಿ, ಊರಾಗೆಲ್ಲ ಮತ್ತು ಕೆಲ್ಸಕ್ಕೆ ಅದು ಇದು ಇರ್ತಲ್ಲ ಎಲ್ಲರಿಗೆ ಅಂತೇಳಿ ಹೋದ್ವಿ. ನನ್ನ ಮಗಳಿಲ್ಲಿ ನಮ್ಮ ಅವ್ವನ ಹತ್ರ ಏನೋ ಕೊಡು ಕೊಡು ಅಂತೇಳಿ ಇದು ಮಾಡಕ್ಕೆ ಕುಂತಾಳೆ. ಸೊ ಆಕೆ ಏನು ಕೇಳಿದ್ಲ ಏನು ಬಿಟ್ಲ ಗೊತ್ತಿಲ್ಲ ನನಗೆ, ಒಟ್ನಲ್ಲಿ ಹಠ ಮಾಡಕ್ಕೆ ಕುಂತಿದ್ಲು.
ಸೊ ಇಲ್ಲಿ ಗಾಡಿ ಹತ್ರ ಏನೋ ಇಟ್ಟಿದ್ರು ಅವ್ರು. ಸೊ ಹಾಗಾಗಿ ಆ ಗಾಡಿ ಹತ್ರನೇ ಏನೋ ಹುಡ್ಕಕ್ಕೆ ಕುಂತದ್ಲಾಕಿ. ಇವ್ರು ಇನ್ನೂ ಎಲ್ಲ ಅಲ್ಲೇ ಕುತ್ಕೊಂಡು ಫುಲ್ ರಿಲ್ಯಾಕ್ಸ್ ಮೋಡಲ್ಲಿ ರಿಲ್ಯಾಕ್ಸ್ ಆಗಾಕ ಕುಂತಿದ್ರು. ಸೊ ಇದಾಗಿತ್ತು ಗಾಯ್ಸ್ ಇವತ್ತಿನ ವೀಡಿಯೋ. ಯಾಕಂದರೆ ಇನ್ನೊಂದಿಷ್ಟು ಕ್ಯಾಪ್ಚರ್ಗಳು ಅದಾವೆ ರೀ, ಬಟ್ ಅದು ನಾನು ಡಿಲೀಟ್ ಮಾಡಿಬಿಟ್ಟೀನಿ, ಒಂದು ಲಾಂಗ್ ವಿಡಿಯೋ ಆಕತ್ತಂತೇಳಿ. ಸೊ ಗಾಡಿಗೆ ಹತ್ತೋ ಮಟ್ಟನ ವೀಡಿಯೋ ಮಾಡಿ ನೋಡಿರಿ. ಆಲ್ಮೋಸ್ಟ್ ಊಟ ಆದಮೇಲೆ ಇನ್ನೇನಿಲ್ಲ, ಗಾಡಿಗೆ ಹತ್ತಿ ಆರಾಮಾಗಿ ಮನೆಗೆ ಬಂದು ಸೇಫಾಗಿ ತಲುಪಿದ್ವಿ. ಬರೋಷ್ಟೊತ್ತಿಗೆ 4:30 ಹಿಂಗೆ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ನಾಳೆ ಊರಿಗೆ ಹೋಗ್ತೀವಲ್ಲ, ಅದನ್ನು ವೀಡಿಯೋ ಮಾಡ್ಬೇಕು ಅಂದ್ಕೊಂಡೀನಿ. ನೋಡ್ತೀನಿ, ಹುಡುಗರು ಸುಮ್ಮನೆ ಇದ್ರಂದರೆ ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Bye friends.